ಶ್ವಾನದಳದಿಂದ ಫಾರ್ಮ್ ಹೌಸ್ ಒಳಭಾಗದಲ್ಲಿ ತಲಾಶ್ ನಡೀತಾ ಇದೆ. ಫಾರ್ಮ್ ಹೌಸ್ ನಲ್ಲಿ ಕೆಲಸ ಮಾಡ್ತಿದ್ದ 7 ಜನರನ್ನ ವಿಚಾರಣೆ ಕೂಡ ನಡೆಸಿದ್ದಾರೆ. ಬೇರೆ ಬೇರೆ ಸ್ಥಳಗಳಲ್ಲಿ ವಿಚಾರಣೆಯನ್ನ ಮಾಡುತ್ತಿರುವಂತಹ ಪೊಲೀಸರು ಇವತ್ತು ಆಸ್ಪತ್ರೆಯಲ್ಲಿ Rikki Rai ಹೇಳಿಕೆ ಪಡೆಯಲಿರುವಂತಹ ಪೊಲೀಸ್ ತಂಡ ಬಿಡದಿಯ Muttappa Rai ಫಾರ್ಮ್ ಹೌಸ್ ನಲ್ಲಿ ಪರಿಶೀಲನೆ ನಡೀತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಧ್ರುವರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವ, ಈಗ ಅಂಡರ್ ವರ್ಲ್ಡ್ ಲಿಂಕ್ ಬಗ್ಗೆ ಅನುಮಾನಗಳು ಯಾವ ಕಾರಣಕ್ಕೋಸ್ಕರ ವ್ಯಕ್ತ ಆಗಿರೋದು, ತನಿಖೆ ಹೇಗೆ ಸಾಗ್ತಾ ಇದೆ?
ನಾಗೇಂದ್ರ, ಮುಖ್ಯವಾಗಿ Rikki Rai Muttappa Rai ಅವರ ಪುತ್ರ. ಹೀಗಾಗಿ ಈ ಅಂಡರ್ ವರ್ಲ್ಡ್ ನ ಲಿಂಕ್ ಏನಾದ್ರೂ ಇದೆಯಾ ಎನ್ನುವಂತಹ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಹೀಗಾಗಿ ಈ ಒಂದು ಅನುಮಾನದಲ್ಲೇ ಸಿಸಿಬಿ ಪೊಲೀಸರು ಕೂಡ ಎಂಟ್ರಿ ಆಗಿ ಅಂಡರ್ ವರ್ಲ್ಡ್ ಲಿಂಕಿನ ಬಗ್ಗೆ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದೊಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬಿಡದಿಯ ಫಾರ್ಮ್ ಹೌಸ್ಗೆ ಈಗ ಶ್ವಾನದಳದ ಎಂಟ್ರಿ ಆಗಿದೆ. ಮುಖ್ಯವಾಗಿ ಫಾರ್ಮ್ ಹೌಸ್ ನಲ್ಲಿ ಘಟನೆ ನಡೆದಂತಹ ಸ್ಥಳ ಇರ್ಬೋದು, ಹಾಗೆ ಆ ಸುತ್ತಮುತ್ತ ಈಗ ಶ್ವಾನದಳದ ಪರಿಶೀಲನೆ ಕೂಡ ನಡೆಸ್ತಾ ಇದೆ. ಈಗ ಮೇಲ್ನೋಟಕ್ಕೆ ಇದು ಯಾರೋ ಇಲ್ಲಿ ಸ್ಥಳೀಯರೇ ಮಾಡಿರುವಂತದ್ದು, ಲೋಕಲ್ ಆಗಿ ಕೆಲವೊಂದಷ್ಟು ಜನ ಬಂದು ಅಟ್ಯಾಕ್ ಮಾಡಿರುವಂತಹ ಅನುಮಾನ ಇದೆ. ಆ ಒಂದು ಆಂಗಲ್ ನಲ್ಲಿ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದು, ಈ ಫಾರ್ಮ್ ಹೌಸ್ ನಲ್ಲಿ, ಬಿಡದಿಯ ಫಾರ್ಮ್ ಹೌಸ್ ನಲ್ಲಿ ಇದ್ದಂತಹ 7 ಜನ ಸಿಬ್ಬಂದಿಯನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ಮ್ಯಾನೇಜರ್, ಇನ್ನೊಬ್ರು ಅಕೌಂಟೆಂಟ್, ಅಡಿಗೆ ಭಟ್ರು, ಹಾಗೆ ಇಬ್ಬರು ಗನ್ ಮ್ಯಾನ್ ಗಳ ವಿಚಾರಣೆ ಕೂಡ ಬಿಡದಿಯ ಪೊಲೀಸರು ನಡೆಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಈಗ ಸದ್ಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಸರ್ಜರಿಯ ನಂತರ ಬೆಡ್ ರೆಸ್ಟ್ ನಲ್ಲಿ ಇರುವಂತಹ Rikki Rai ವಿಚಾರಣೆಗೆ ಕೂಡ ಪೊಲೀಸರು ಸಿದ್ಧತೆಯನ್ನ ನಡೆಸಿಕೊಂಡಿದ್ದಾರೆ. ಬಿಡದಿಯ ಪೊಲೀಸರು ಆಗಮಿಸಿ ಇಲ್ಲಿ Rikki Rai ಸ್ಟೇಟ್ಮೆಂಟ್ ಅನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಿನ್ನೆ 4 ಗಂಟೆ ಸುಮಾರಿಗೆ ಅವರ ಸರ್ಜರಿ ಕೂಡ ಮುಗಿದಿದೆ. ಈಗ ವೈದ್ಯರು ಒಂದು ಬಾರಿ ಹೋಗಿ ಅವರ ಪರೀಕ್ಷೆಯನ್ನ ನಡೆಸಿ ಆರೋಗ್ಯ ವಿಚಾರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಸದ್ಯ ಈಗ ಅವರ ಆರೋಗ್ಯ ಸ್ಥಿತಿ ಏನೋ ಸ್ಥಿರವಾಗಿದೆ ಎನ್ನುವಂತ ಮಾಹಿತಿ ಇದೆ. ಆದ್ರೆ ಮೂಗಿಗೆ ಸರ್ಜರಿ ಆಗಿರುವಂತಹ ಕಾರಣಕ್ಕಾಗಿ ಜಾಸ್ತಿ ಮಾತಾಡಕ್ಕಾಗಲ್ಲ. ಈ ಒಂದೇ ಕಾರಣಕ್ಕಾಗಿ ಪೊಲೀಸರು Rikki Rai ಹೇಳಿಕೆಯನ್ನ ಪಡೆದುಕೊಳ್ಳೋದ್ರಲ್ಲಿ ತಡ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಪ್ರಕರಣದ ತನಿಖೆ ಕೂಡ ಈಗಾಗಲೇ ಚುರುಕೊಂಡಿದೆ. ಈಗ 7 ಜನರ ಹೇಳಿಕೆ ಇರಬಹುದು, ನಿನ್ನೆ 3 ಜನರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಈ ಎಲ್ಲರ ಹೇಳಿಕೆಯನ್ನ ಪಡೆದ ನಂತರ ಈ ಒಂದು ಕೇಸ್ನಲ್ಲಿ ಕೆಲವೊಂದಿಷ್ಟು ಅನುಮಾನಗಳು ಮೂಡೋದು ಸಹಜ. ಅಂದ್ರೆ ಮೊನ್ನೆ ರಾತ್ರಿ ಸದಾಶಿವನಗರದಿಂದ ವಾಪಸ್ ಫಾರ್ಮ್ ಹೌಸ್ಗೆ ಬಂದಾಗ ಅವರು ಯಾರ ಜೊತೆ ಇದ್ರು, ಯಾರಾದ್ರೂ ಫೋನ್ ಮಾಡಿದ್ರ, ಹೇಗೆ ಪ್ರತಿಯೊಂದು ವಿಚಾರವನ್ನ ಕೂಡ ಅವರು ತನಿಖೆ ಮಾಡ್ತಾ ಇದ್ದಾರೆ. ಅಲ್ಲದೆ ಆ ಫಾರ್ಮ್ ಹೌಸ್ ನ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡಿದ್ರ ಎನ್ನುವಂಥದ್ದು ಕೂಡ, ಅಂದ್ರೆ ಅಲ್ಲೇ ಕೆಲಸ ಮಾಡುವಂತ ಸಿಬ್ಬಂದಿಗಳಿಗೆ ಈ ವಿಚಾರ ಸಾಕಷ್ಟು ಗೊತ್ತಿರುತ್ತೆ. ಕಳೆದ 2-3 ದಿನದಿಂದ ಯಾರಾದ್ರೂ ಅವರನ್ನ ಫಾಲೋ ಮಾಡ್ತಾ ಇದ್ರ, ಫಾರ್ಮ್ ಹೌಸ್ ಅಲ್ಲಿ ಬಂದು ಹೋಗಿದ್ರ ಅಂತ ಆ ಒಂದು ಆಯಾಮದಲ್ಲಿ ಕೂಡ ಹೇಳಿಕೆಯನ್ನ ಪಡ್ಕೊಳ್ತಾ ಇದ್ದಾರೆ. ಎಲ್ಲರನ್ನ ಕೂಡ ಪ್ರತ್ಯೇಕವಾಗಿ ಇರಿಸಿ ಅವರಿಂದ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈಗ ಸದ್ಯ ಈ ಇಷ್ಟು ಜನರ ಹೇಳಿಕೆ ಇರ್ಬೋದು. ಅದಾದ ನಂತರ ಆ ಘಟನೆ ನಡೆದ ಸ್ಥಳದ ಟವರ್ ಲೊಕೇಶನ್ ಏನಿದೆ ಅದು ಕೂಡ ಈಗ ಪೊಲೀಸರು ತಗೊಂಡು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಒಂದ್ ವೇಳೆ ಶ್ವಾನದಳ ಕೂಡ ಈಗ ಒಳಗೆ ಎಂಟ್ರಿ ಆಗಿದ್ದು ಯಾವ್ದಾದ್ರು ಲೀಡ್ ಸಿಗುತ್ತಾ ಎನ್ನುವಂತದನ್ನ ಕೂಡ ಪೊಲೀಸರು ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. Nagendra.
Okay, thank you Dhruvaraj ನಿಮ್ಮೆಲ್ಲ ಮಾಹಿತಿಗಾಗಿ. ಶ್ವಾನದಳದಿಂದ ಫಾರ್ಮ್ ಹೌಸ್ ಒಳಭಾಗದಲ್ಲಿ ತಲಾಶ್ ನಡೀತಾ ಇದೆ. ಫಾರ್ಮ್ ಹೌಸ್ ನಲ್ಲಿ ಕೆಲಸ ಮಾಡ್ತಿದ್ದ 7 ಜನರನ್ನ ವಿಚಾರಣೆ ಕೂಡ ನಡೆಸಿದ್ದಾರೆ. ಬೇರೆ ಬೇರೆ ಸ್ಥಳಗಳಲ್ಲಿ ವಿಚಾರಣೆಯನ್ನ ಮಾಡುತ್ತಿರುವಂತಹ ಪೊಲೀಸರು ಇವತ್ತು ಆಸ್ಪತ್ರೆಯಲ್ಲಿ Rikki Rai ಹೇಳಿಕೆ ಪಡೆಯಲಿರುವಂತಹ ಪೊಲೀಸ್ ತಂಡ ಬಿಡದಿಯ Muttappa Rai ಫಾರ್ಮ್ ಹೌಸ್ ನಲ್ಲಿ ಪರಿಶೀಲನೆ ನಡೀತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಧ್ರುವರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವ, ಈಗ ಅಂಡರ್ ವರ್ಲ್ಡ್ ಲಿಂಕ್ ಬಗ್ಗೆ ಅನುಮಾನಗಳು ಯಾವ ಕಾರಣಕ್ಕೋಸ್ಕರ ವ್ಯಕ್ತ ಆಗಿರೋದು, ತನಿಖೆ ಹೇಗೆ ಸಾಗ್ತಾ ಇದೆ?
ನಾಗೇಂದ್ರ, ಮುಖ್ಯವಾಗಿ Rikki Rai Muttappa Rai ಅವರ ಪುತ್ರ. ಹೀಗಾಗಿ ಈ ಅಂಡರ್ ವರ್ಲ್ಡ್ ನ ಲಿಂಕ್ ಏನಾದ್ರೂ ಇದೆಯಾ ಎನ್ನುವಂತಹ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಹೀಗಾಗಿ ಈ ಒಂದು ಅನುಮಾನದಲ್ಲೇ ಸಿಸಿಬಿ ಪೊಲೀಸರು ಕೂಡ ಎಂಟ್ರಿ ಆಗಿ ಅಂಡರ್ ವರ್ಲ್ಡ್ ಲಿಂಕಿನ ಬಗ್ಗೆ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದೊಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬಿಡದಿಯ ಫಾರ್ಮ್ ಹೌಸ್ಗೆ ಈಗ ಶ್ವಾನದಳದ ಎಂಟ್ರಿ ಆಗಿದೆ. ಮುಖ್ಯವಾಗಿ ಫಾರ್ಮ್ ಹೌಸ್ ನಲ್ಲಿ ಘಟನೆ ನಡೆದಂತಹ ಸ್ಥಳ ಇರ್ಬೋದು, ಹಾಗೆ ಆ ಸುತ್ತಮುತ್ತ ಈಗ ಶ್ವಾನದಳದ ಪರಿಶೀಲನೆ ಕೂಡ ನಡೆಸ್ತಾ ಇದೆ. ಈಗ ಮೇಲ್ನೋಟಕ್ಕೆ ಇದು ಯಾರೋ ಇಲ್ಲಿ ಸ್ಥಳೀಯರೇ ಮಾಡಿರುವಂತದ್ದು, ಲೋಕಲ್ ಆಗಿ ಕೆಲವೊಂದಷ್ಟು ಜನ ಬಂದು ಅಟ್ಯಾಕ್ ಮಾಡಿರುವಂತಹ ಅನುಮಾನ ಇದೆ. ಆ ಒಂದು ಆಂಗಲ್ ನಲ್ಲಿ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದು, ಈ ಫಾರ್ಮ್ ಹೌಸ್ ನಲ್ಲಿ, ಬಿಡದಿಯ ಫಾರ್ಮ್ ಹೌಸ್ ನಲ್ಲಿ ಇದ್ದಂತಹ 7 ಜನ ಸಿಬ್ಬಂದಿಯನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ಮ್ಯಾನೇಜರ್, ಇನ್ನೊಬ್ರು ಅಕೌಂಟೆಂಟ್, ಅಡಿಗೆ ಭಟ್ರು, ಹಾಗೆ ಇಬ್ಬರು ಗನ್ ಮ್ಯಾನ್ ಗಳ ವಿಚಾರಣೆ ಕೂಡ ಬಿಡದಿಯ ಪೊಲೀಸರು ನಡೆಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಈಗ ಸದ್ಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಸರ್ಜರಿಯ ನಂತರ ಬೆಡ್ ರೆಸ್ಟ್ ನಲ್ಲಿ ಇರುವಂತಹ Rikki Rai ವಿಚಾರಣೆಗೆ ಕೂಡ ಪೊಲೀಸರು ಸಿದ್ಧತೆಯನ್ನ ನಡೆಸಿಕೊಂಡಿದ್ದಾರೆ. ಬಿಡದಿಯ ಪೊಲೀಸರು ಆಗಮಿಸಿ ಇಲ್ಲಿ Rikki Rai ಸ್ಟೇಟ್ಮೆಂಟ್ ಅನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಿನ್ನೆ 4 ಗಂಟೆ ಸುಮಾರಿಗೆ ಅವರ ಸರ್ಜರಿ ಕೂಡ ಮುಗಿದಿದೆ. ಈಗ ವೈದ್ಯರು ಒಂದು ಬಾರಿ ಹೋಗಿ ಅವರ ಪರೀಕ್ಷೆಯನ್ನ ನಡೆಸಿ ಆರೋಗ್ಯ ವಿಚಾರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಸದ್ಯ ಈಗ ಅವರ ಆರೋಗ್ಯ ಸ್ಥಿತಿ ಏನೋ ಸ್ಥಿರವಾಗಿದೆ ಎನ್ನುವಂತ ಮಾಹಿತಿ ಇದೆ. ಆದ್ರೆ ಮೂಗಿಗೆ ಸರ್ಜರಿ ಆಗಿರುವಂತಹ ಕಾರಣಕ್ಕಾಗಿ ಜಾಸ್ತಿ ಮಾತಾಡಕ್ಕಾಗಲ್ಲ. ಈ ಒಂದೇ ಕಾರಣಕ್ಕಾಗಿ ಪೊಲೀಸರು Rikki Rai ಹೇಳಿಕೆಯನ್ನ ಪಡೆದುಕೊಳ್ಳೋದ್ರಲ್ಲಿ ತಡ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಪ್ರಕರಣದ ತನಿಖೆ ಕೂಡ ಈಗಾಗಲೇ ಚುರುಕೊಂಡಿದೆ. ಈಗ 7 ಜನರ ಹೇಳಿಕೆ ಇರಬಹುದು, ನಿನ್ನೆ 3 ಜನರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಈ ಎಲ್ಲರ ಹೇಳಿಕೆಯನ್ನ ಪಡೆದ ನಂತರ ಈ ಒಂದು ಕೇಸ್ನಲ್ಲಿ ಕೆಲವೊಂದಿಷ್ಟು ಅನುಮಾನಗಳು ಮೂಡೋದು ಸಹಜ. ಅಂದ್ರೆ ಮೊನ್ನೆ ರಾತ್ರಿ ಸದಾಶಿವನಗರದಿಂದ ವಾಪಸ್ ಫಾರ್ಮ್ ಹೌಸ್ಗೆ ಬಂದಾಗ ಅವರು ಯಾರ ಜೊತೆ ಇದ್ರು, ಯಾರಾದ್ರೂ ಫೋನ್ ಮಾಡಿದ್ರ, ಹೇಗೆ ಪ್ರತಿಯೊಂದು ವಿಚಾರವನ್ನ ಕೂಡ ಅವರು ತನಿಖೆ ಮಾಡ್ತಾ ಇದ್ದಾರೆ. ಅಲ್ಲದೆ ಆ ಫಾರ್ಮ್ ಹೌಸ್ ನ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡಿದ್ರ ಎನ್ನುವಂಥದ್ದು ಕೂಡ, ಅಂದ್ರೆ ಅಲ್ಲೇ ಕೆಲಸ ಮಾಡುವಂತ ಸಿಬ್ಬಂದಿಗಳಿಗೆ ಈ ವಿಚಾರ ಸಾಕಷ್ಟು ಗೊತ್ತಿರುತ್ತೆ. ಕಳೆದ 2-3 ದಿನದಿಂದ ಯಾರಾದ್ರೂ ಅವರನ್ನ ಫಾಲೋ ಮಾಡ್ತಾ ಇದ್ರ, ಫಾರ್ಮ್ ಹೌಸ್ ಅಲ್ಲಿ ಬಂದು ಹೋಗಿದ್ರ ಅಂತ ಆ ಒಂದು ಆಯಾಮದಲ್ಲಿ ಕೂಡ ಹೇಳಿಕೆಯನ್ನ ಪಡ್ಕೊಳ್ತಾ ಇದ್ದಾರೆ. ಎಲ್ಲರನ್ನ ಕೂಡ ಪ್ರತ್ಯೇಕವಾಗಿ ಇರಿಸಿ ಅವರಿಂದ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈಗ ಸದ್ಯ ಈ ಇಷ್ಟು ಜನರ ಹೇಳಿಕೆ ಇರ್ಬೋದು. ಅದಾದ ನಂತರ ಆ ಘಟನೆ ನಡೆದ ಸ್ಥಳದ ಟವರ್ ಲೊಕೇಶನ್ ಏನಿದೆ ಅದು ಕೂಡ ಈಗ ಪೊಲೀಸರು ತಗೊಂಡು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಒಂದ್ ವೇಳೆ ಶ್ವಾನದಳ ಕೂಡ ಈಗ ಒಳಗೆ ಎಂಟ್ರಿ ಆಗಿದ್ದು ಯಾವ್ದಾದ್ರು ಲೀಡ್ ಸಿಗುತ್ತಾ ಎನ್ನುವಂತದನ್ನ ಕೂಡ ಪೊಲೀಸರು ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. Nagendra.
Okay, thank you Dhruvaraj ನಿಮ್ಮೆಲ್ಲ ಮಾಹಿತಿಗಾಗಿ. ಶ್ವಾನದಳದಿಂದ ಫಾರ್ಮ್ ಹೌಸ್ ಒಳಭಾಗದಲ್ಲಿ ತಲಾಶ್ ನಡೀತಾ ಇದೆ. ಫಾರ್ಮ್ ಹೌಸ್ ನಲ್ಲಿ ಕೆಲಸ ಮಾಡ್ತಿದ್ದ 7 ಜನರನ್ನ ವಿಚಾರಣೆ ಕೂಡ ನಡೆಸಿದ್ದಾರೆ. ಬೇರೆ ಬೇರೆ ಸ್ಥಳಗಳಲ್ಲಿ ವಿಚಾರಣೆಯನ್ನ ಮಾಡುತ್ತಿರುವಂತಹ ಪೊಲೀಸರು ಇವತ್ತು ಆಸ್ಪತ್ರೆಯಲ್ಲಿ Rikki Rai ಹೇಳಿಕೆ ಪಡೆಯಲಿರುವಂತಹ ಪೊಲೀಸ್ ತಂಡ ಬಿಡದಿಯ Muttappa Rai ಫಾರ್ಮ್ ಹೌಸ್ ನಲ್ಲಿ ಪರಿಶೀಲನೆ ನಡೀತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಧ್ರುವರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವ, ಈಗ ಅಂಡರ್ ವರ್ಲ್ಡ್ ಲಿಂಕ್ ಬಗ್ಗೆ ಅನುಮಾನಗಳು ಯಾವ ಕಾರಣಕ್ಕೋಸ್ಕರ ವ್ಯಕ್ತ ಆಗಿರೋದು, ತನಿಖೆ ಹೇಗೆ ಸಾಗ್ತಾ ಇದೆ?
ನಾಗೇಂದ್ರ, ಮುಖ್ಯವಾಗಿ Rikki Rai Muttappa Rai ಅವರ ಪುತ್ರ. ಹೀಗಾಗಿ ಈ ಅಂಡರ್ ವರ್ಲ್ಡ್ ನ ಲಿಂಕ್ ಏನಾದ್ರೂ ಇದೆಯಾ ಎನ್ನುವಂತಹ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಹೀಗಾಗಿ ಈ ಒಂದು ಅನುಮಾನದಲ್ಲೇ ಸಿಸಿಬಿ ಪೊಲೀಸರು ಕೂಡ ಎಂಟ್ರಿ ಆಗಿ ಅಂಡರ್ ವರ್ಲ್ಡ್ ಲಿಂಕಿನ ಬಗ್ಗೆ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದೊಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬಿಡದಿಯ ಫಾರ್ಮ್ ಹೌಸ್ಗೆ ಈಗ ಶ್ವಾನದಳದ ಎಂಟ್ರಿ ಆಗಿದೆ. ಮುಖ್ಯವಾಗಿ ಫಾರ್ಮ್ ಹೌಸ್ ನಲ್ಲಿ ಘಟನೆ ನಡೆದಂತಹ ಸ್ಥಳ ಇರ್ಬೋದು, ಹಾಗೆ ಆ ಸುತ್ತಮುತ್ತ ಈಗ ಶ್ವಾನದಳದ ಪರಿಶೀಲನೆ ಕೂಡ ನಡೆಸ್ತಾ ಇದೆ. ಈಗ ಮೇಲ್ನೋಟಕ್ಕೆ ಇದು ಯಾರೋ ಇಲ್ಲಿ ಸ್ಥಳೀಯರೇ ಮಾಡಿರುವಂತದ್ದು, ಲೋಕಲ್ ಆಗಿ ಕೆಲವೊಂದಷ್ಟು ಜನ ಬಂದು ಅಟ್ಯಾಕ್ ಮಾಡಿರುವಂತಹ ಅನುಮಾನ ಇದೆ. ಆ ಒಂದು ಆಂಗಲ್ ನಲ್ಲಿ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದು, ಈ ಫಾರ್ಮ್ ಹೌಸ್ ನಲ್ಲಿ, ಬಿಡದಿಯ ಫಾರ್ಮ್ ಹೌಸ್ ನಲ್ಲಿ ಇದ್ದಂತಹ 7 ಜನ ಸಿಬ್ಬಂದಿಯನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ಮ್ಯಾನೇಜರ್, ಇನ್ನೊಬ್ರು ಅಕೌಂಟೆಂಟ್, ಅಡಿಗೆ ಭಟ್ರು, ಹಾಗೆ ಇಬ್ಬರು ಗನ್ ಮ್ಯಾನ್ ಗಳ ವಿಚಾರಣೆ ಕೂಡ ಬಿಡದಿಯ ಪೊಲೀಸರು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಸದ್ಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಸರ್ಜರಿಯ ನಂತರ ಬೆಡ್ ರೆಸ್ಟ್ ನಲ್ಲಿ ಇರುವಂತಹ Rikki Rai ವಿಚಾರಣೆಗೆ ಕೂಡ ಪೊಲೀಸರು ಸಿದ್ಧತೆಯನ್ನ ನಡೆಸಿಕೊಂಡಿದ್ದಾರೆ. ಬಿಡದಿಯ ಪೊಲೀಸರು ಆಗಮಿಸಿ ಇಲ್ಲಿ Rikki Rai ಸ್ಟೇಟ್ಮೆಂಟ್ ಅನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಿನ್ನೆ 4 ಗಂಟೆ ಸುಮಾರಿಗೆ ಅವರ ಸರ್ಜರಿ ಕೂಡ ಮುಗಿದಿದೆ. ಈಗ ವೈದ್ಯರು ಒಂದು ಬಾರಿ ಹೋಗಿ ಅವರ ಪರೀಕ್ಷೆಯನ್ನ ನಡೆಸಿ ಆರೋಗ್ಯ ವಿಚಾರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಸದ್ಯ ಈಗ ಅವರ ಆರೋಗ್ಯ ಸ್ಥಿತಿ ಏನೋ ಸ್ಥಿರವಾಗಿದೆ ಎನ್ನುವಂತ ಮಾಹಿತಿ ಇದೆ. ಆದ್ರೆ ಮೂಗಿಗೆ ಸರ್ಜರಿ ಆಗಿರುವಂತಹ ಕಾರಣಕ್ಕಾಗಿ ಜಾಸ್ತಿ ಮಾತಾಡಕ್ಕಾಗಲ್ಲ. ಈ ಒಂದೇ ಕಾರಣಕ್ಕಾಗಿ ಪೊಲೀಸರು Rikki Rai ಹೇಳಿಕೆಯನ್ನ ಪಡೆದುಕೊಳ್ಳೋದ್ರಲ್ಲಿ ತಡ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಪ್ರಕರಣದ ತನಿಖೆ ಕೂಡ ಈಗಾಗಲೇ ಚುರುಕೊಂಡಿದೆ. ಈಗ 7 ಜನರ ಹೇಳಿಕೆ ಇರಬಹುದು, ನಿನ್ನೆ 3 ಜನರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಈ ಎಲ್ಲರ ಹೇಳಿಕೆಯನ್ನ ಪಡೆದ ನಂತರ ಈ ಒಂದು ಕೇಸ್ನಲ್ಲಿ ಕೆಲವೊಂದಿಷ್ಟು ಅನುಮಾನಗಳು ಮೂಡೋದು ಸಹಜ. ಅಂದ್ರೆ ಮೊನ್ನೆ ರಾತ್ರಿ ಸದಾಶಿವನಗರದಿಂದ ವಾಪಸ್ ಫಾರ್ಮ್ ಹೌಸ್ಗೆ ಬಂದಾಗ ಅವರು ಯಾರ ಜೊತೆ ಇದ್ರು, ಯಾರಾದ್ರೂ ಫೋನ್ ಮಾಡಿದ್ರ, ಹೀಗೆ ಪ್ರತಿಯೊಂದು ವಿಚಾರವನ್ನ ಕೂಡ ಅವರು ತನಿಖೆ ಮಾಡ್ತಾ ಇದ್ದಾರೆ. ಅಲ್ಲದೆ ಆ ಫಾರ್ಮ್ ಹೌಸ್ ನ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡಿದ್ರ ಎನ್ನುವಂಥದ್ದು ಕೂಡ, ಅಂದ್ರೆ ಅಲ್ಲೇ ಕೆಲಸ ಮಾಡುವಂತ ಸಿಬ್ಬಂದಿಗಳಿಗೆ ಈ ವಿಚಾರ ಸಾಕಷ್ಟು ಗೊತ್ತಿರುತ್ತೆ. ಕಳೆದ 2-3 ದಿನದಿಂದ ಯಾರಾದ್ರೂ ಅವರನ್ನ ಫಾಲೋ ಮಾಡ್ತಾ ಇದ್ರ, ಫಾರ್ಮ್ ಹೌಸ್ ಅಲ್ಲಿ ಬಂದು ಹೋಗಿದ್ರ ಅಂತ ಆ ಒಂದು ಆಯಾಮದಲ್ಲಿ ಕೂಡ ಹೇಳಿಕೆಯನ್ನ ಪಡ್ಕೊಳ್ತಾ ಇದ್ದಾರೆ. ಎಲ್ಲರನ್ನ ಕೂಡ ಪ್ರತ್ಯೇಕವಾಗಿ ಇರಿಸಿ ಅವರಿಂದ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈಗ ಸದ್ಯ ಈ ಇಷ್ಟು ಜನರ ಹೇಳಿಕೆ ಇರ್ಬೋದು. ಅದಾದ ನಂತರ ಆ ಘಟನೆ ನಡೆದ ಸ್ಥಳದ ಟವರ್ ಲೊಕೇಶನ್ ಏನಿದೆ ಅದು ಕೂಡ ಈಗ ಪೊಲೀಸರು ತಗೊಂಡು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಒಂದ್ ವೇಳೆ ಶ್ವಾನದಳ ಕೂಡ ಈಗ ಒಳಗೆ ಎಂಟ್ರಿ ಆಗಿದ್ದು ಯಾವ್ದಾದ್ರು ಲೀಡ್ ಸಿಗುತ್ತಾ ಎನ್ನುವಂತದನ್ನ ಕೂಡ ಪೊಲೀಸರು ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. Nagendra.
Okay, thank you Dhruvaraj ನಿಮ್ಮೆಲ್ಲ ಮಾಹಿತಿಗಾಗಿ. ಶ್ವಾನದಳದಿಂದ ಫಾರ್ಮ್ ಹೌಸ್ ಒಳಭಾಗದಲ್ಲಿ ತಲಾಶ್ ನಡೀತಾ ಇದೆ. ಫಾರ್ಮ್ ಹೌಸ್ ನಲ್ಲಿ ಕೆಲಸ ಮಾಡ್ತಿದ್ದ 7 ಜನರನ್ನ ವಿಚಾರಣೆ ಕೂಡ ನಡೆಸಿದ್ದಾರೆ. ಬೇರೆ ಬೇರೆ ಸ್ಥಳಗಳಲ್ಲಿ ವಿಚಾರಣೆಯನ್ನ ಮಾಡುತ್ತಿರುವಂತಹ ಪೊಲೀಸರು ಇವತ್ತು ಆಸ್ಪತ್ರೆಯಲ್ಲಿ Rikki Rai ಹೇಳಿಕೆ ಪಡೆಯಲಿರುವಂತಹ ಪೊಲೀಸ್ ತಂಡ ಬಿಡದಿಯ Muttappa Rai ಫಾರ್ಮ್ ಹೌಸ್ ನಲ್ಲಿ ಪರಿಶೀಲನೆ ನಡೀತಾ ಇದೆ.